ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿ ಮೊದಲೇ ಕೊಡ್ತಿದ್ವಲ್ಲ ಪ್ರಗತಿ ಕ್ಯಾ ರೋಡ್ವೆನ್ಸ್ ಅಂತ, ಇದು ಬಾಡಿ ಹೈಟ್ ಕಮ್ಮಿ ಇತ್ತು, ರೋರೋ ಟ್ರೈನಿಗೆ ಹೋಗ್ತಿತ್ತು. ಇವಾಗ ಹೈಟ್ ಮಾಡ್ಯಾರ, ರೋರೋ ಟ್ರೈನಿಂಗ್ ಅಂತೂ ಹಾಕಕ್ಕೆ ಬರಂಗಿಲ್ಲ. ಇವಾಗ ಇಲ್ಲಿ ಮುಂದೆ ಒಂದು ಗಾಡಿ ಹೋಗ್ತಾ ಇದೆಯಲ್ಲ ಹೊಸಪೇಟೆಗೆ, ಇದು ರೀಲ್ ಏರಿಯಾರ ಅವರು, ಕೆಬ್ಬಣದ ರೀಲ್ ಸ್ಟೀಲ್ ಅಂತಾರಲ್ಲ ಸ್ಟೀಲ್. ಗ್ಯಾರೇಜಿಗೆ ಬಂದು ಟೈರ್ ಎಲ್ಲ ಬಿಚ್ಚಿವಿ ನೋಡಿಲ್ಲ. ನಮ್ಮ ಗಾಡಿ ಪಾಠ ಹೆಂಗ್ ಕಟ್ಟಾಗೈತಪ್ಪ ಅಂದ್ರ, ಇದು ಮೇನ್ ಪಾಠ, ಮೇನ್ ಪಾಠ ಇಲ್ಲಿ ಕಟ್ಟಾಗೈತೆ ನೋಡಿ. ಅರ್ಧಕ್ಕರ್ಧ ಮಾಲ್ ನಾವ ಗಾಡಿಯನ್ನು ತೆಗೆದು ತೆಗೆದು ಕೊಡ್ಬೇಕು ಇವ್ರಿಗೆ ನೋಡಿ. ಯಾಕಂದ್ರೆ ನಮ್ಮ ಅರ್ಜೆಂಟಿಗೆ ಖಾಲಿ ಮಾಡ್ಬೇಕಂದ್ರ ನಾವು ತೆಗೆದು ಕೊಡ್ಬೇಕು. ಮಾಂತೇಸಿಂದ ಎಲ್ಲ ಕಲರ್ ಚೇಂಜ್ ಆಗತತ್ತಿ ಈಗ. ಇವಾಗ ಇಲ್ಲಿಂದ ಓಡೋಣ, ಸೀದಾ ಬಿಟ್ರೆ ನಾನ್ ಸ್ಟಾಪ್ ಹೋಗ್ತಾ ಇರಬೇಕು. ಕೊಲ್ಕತ್ತಾ ಟ್ರಿಪ್ ಸ್ಟಾರ್ಟ್. ಇಷ್ಟೊಂದು ಉಗಿ ಮಂಜು ಬೀಳ್ತೈತಪ್ಪ ಅಂದ್ರ ನನಗ ಒಂಥರ ಬೇಜಾರಾಗೋತು ನೋಡಿಲ್ಲ. ಹಾಯ್ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome to V L S truckvlogs. ಇವತ್ತಿನ ಬ್ಲಾಗ್ ಏನಪ್ಪ ಅಂದ್ರೆ, ನಾವು ಮಂಗಳೂರಾಗ ಬಂದೀವಿ ಇವಾಗ ಬಂದರ್ ಮಾರ್ಕೆಟಿಗೆ ಬ್ಯಾಳಿ ಖಾಲಿ ಮಾಡಾಕ. ಇಲ್ಲಿ ಬ್ಯಾಳಿ ಖಾಲಿ ಮಾಡೋದು ನಲ್ವತ್ತು ಚೀಲ, ಮೂವತ್ತು ಚೀಲ, ಐವತ್ತು ಚೀಲ ಅಂತದ. ಸೊ ಗಾಡ್ಯಾಗೆಲ್ಲ ಮಾಲೆಲ್ಲ ಫುಲ್ ಚಲ್ಲಿ ಬಿಟ್ಟೈತಿ. ಅಂದ್ರೆ ಚಲ್ಲಿ ಐತಿ ಅಂದ್ರೆ ಫುಲ್ ಎಲ್ಲೆಲ್ಲಿ ಬಿಲ್ಲಿ ಚೀಲ ಹಿಂದಿಂದ ಮುಂದೆ ಮುಂದೆ ಹಿಂದೆ ಆಗ್ಬಿಟ್ಟವು. ಇವಾಗೆಲ್ಲ ಸರಿ ಮಾಡ್ಬೇಕು. ಬನ್ನಿ ಸರಿ ಮಾಡೋದೆಲ್ಲ ತೋರಿಸ್ತೀನಿ ನಿಮಗೆ. ಬಂದರಲ್ಲಿ ಫಸ್ಟ್ ಪಾರ್ಟಿ ಇದು. ಬಂದರ್ನಾಗ ಇವಾಗ ಖಾಲಿ ಮಾಡ್ತಾ ಇದೆ. ಎರಡನೇ ಬಾಯ್ ನೋಡಿದೆಲ್ಲ ಚೀಲ ಈ ಮಾಲ್ ಬಿಟ್ಟು ಆ ಮಾಲ್ ಖಾಲಿ ಮಾಡ್ತಾ ಇದ್ದಾರೆ. ಆ ಮಾಲ್ ಖಾಲಿ ಮಾಡ್ಕೊಂಡು ಮತ್ತೆ ಮುಂದ್ಗಡೆ ಇದೆ ಅಷ್ಟು ಮಾಲ ಇವ್ರದ್ದು. ಇವ್ರ ಮಾಲ್ ಮುಂದಿದೆ, ಒಂದಿಷ್ಟು ಬ್ಯಾಗ್ ಹಿಂದೆ ಅದಾವ. ಇದು ಎರಡನೇ ಪಾಯಿಂಟ್ ಖಾಲಿ ಮಾಡ್ತಾ ಇದೆ ನೋಡಿ ಇಲ್ಲಿ. ಬರೀ ಇಪ್ಪತ್ತೈದು ಪ್ಯಾಕೆಟ್ ಇದೆ. ಒಳಗಡೆ ರಾಶಿನ ಸುತ್ತಾಡ್ಬಿಟ್ಟಿವಿ ನಾವು, ಅರ್ಧಕ್ಕರ್ಧ ಕಿತ್ತಾಡಿ. ಮಂತೇಸಿನ ಕಲರ್ ಚೇಂಜ್, ನಾವು ಕಲರ್ ಚೇಂಜ್. ಇದು ಮೂರನೇ ಪಾರ್ಟಿ, ಬಂದರೊಳಗೆ ಮೂರನೇ ಪಾರ್ಟಿ ಖಾಲಿ ಮಾಡ್ತಿದ್ದೆ. ಇಲ್ಲಿ ಮೂವತ್ತು ಪ್ಯಾಕೆಟ್. ನೆಕ್ಸ್ಟ್ ಇಲ್ಲೊಂದು ಬಾಜು ಐತಿ, ಇಲ್ಲೊಂದು ಇಲ್ಲಿ ಖಾಲಿ ಮಾಡ್ಬೇಕು ಇವಾಗ. ಅರ್ಧಕ್ಕರ್ಧ ಮಾಲ್ ನಾವು ಗಾಡಿಯನ್ನು ತೆಗೆದು ತೆಗೆದು ಕೊಡ್ಬೇಕು ಇವ್ರಿಗೆ ನೋಡಿ. ಯಾಕಂದ್ರೆ ನಮ್ಮ ಅರ್ಜೆಂಟಿಗೆ ಖಾಲಿ ಮಾಡ್ಬೇಕಂದ್ರ ನಾವು ತೆಗೆದು ಕೊಡ್ಬೇಕು. ಮಾಂತೇಸಿಂದ ಎಲ್ಲ ಕಲರ್ ಚೇಂಜ್ ಆಗತತ್ತಿ ಈಗ ನೋಡಿಲ್ಲ. ಎಲ್ಲ ಎತ್ತ ತಿಳ್ಬೇಕು ನಾವು ಇವಾಗ ಅದನ್ನಷ್ಟು. ಈ ಬುಲೋರೋ ಪಿಕಪಿಗೆ ಒಂದು ತೊಂಬತ್ತು ಬೇಗ ಕ್ರಾಸಿಂಗ್ ಮಾಡಿದೀವಿ. ಆಯ್ತು ನೋಡಿ, ಚೊಕ್ ಗಾಡಿ ಖಾಲಿ ಆಯ್ತು. ಇವಾಗ ಸೀದಾ ಆರ್ ಟಿ ಆಫೀಸಿಗೆ ಹೋಗೋಣ ಎಫ್ ಸಿ ಮಾಡ್ಸಕ್ಕೆ. ಆರ್ ಟಿ ಆಫೀಸ್ ಅಂತಾರಲ್ಲ ಮಂಗಳೂರಾಗ, ಇಲ್ಲೇ ಐತೆ ನೋಡಿ ಇದು. ಇಲ್ಲಿ ನಾವು ಏನು ಮಾಡಕ್ ಬಂದೀವಪ್ಪ ಅಂದ್ರೆ ಎಫ್ ಸಿ ಮಾಡ್ಸಕ್ ಬಂದೀವಿ ಇವಾಗ. ಇಲ್ಲಿ ಪಾರ್ಕಿಂಗ್ನಾಗ ನೋಡಿ ಎಲ್ಲ ಗಾಡಿ ಎಫ್ ಸಿ ಮಾಡೋದು, ಪಾಸಿಂಗ್ ಮಾಡೋದು ಎಲ್ಲ. ಇಲ್ಲ ಹೊಸ ಗಾಡಿ ಹಳೆ ಗಾಡಿ ಎಲ್ಲ ಮಾಡ್ತಾರೆ. ಇದು ನಮ್ದು ಹಳೆ ಗಾಡಿ. ಇವಾಗಂದ್ರೆ ಎಫ್ ಸಿ ಮಾಡಕ್ ಬಂದೀವಿ. ನಮ್ಮ ಏಜೆಂಟ್ ಇನ್ನೂ ಬಂದಿಲ್ಲ, ಎಲ್ಲಿದ್ದಾನ ಗೊತ್ತಿಲ್ಲ, ಕೇಳ್ಬೇಕು ಇವಾಗ. ಎಫ್ ಸಿ ಎಲ್ಲ ಮಾಡಿಸ್ಕೊಂಡು ಸೀದಾ ಇವಾಗ ಗ್ಯಾರೇಜ್ ಹೊಂಟೀವಿ. ಪಾ ನಮ್ದೊಂದು ಗಾಡಿ ಪಾಠ ಸಟ್ ಕಟ್ಟಾಗೈತಿ, ಅದನ್ನ ರೆಡಿ ಮಾಡಿಸ್ಬೇಕು. ಅದಕ್ಕೋಸ್ಕರ ಗ್ಯಾರೇಜಿಗೆ ಬಂದು ಟೈರ್ ಎಲ್ಲ ಬಿಚ್ಚಿವಿ ನೋಡಿಲ್ಲ. ನಮ್ಮ ಗಾಡಿ ಪಾಠ ಹೆಂಗೆ ಕಟ್ಟಾಗೈತಪ್ಪ ಅಂದ್ರೆ, ಇದು ಮೇನ್ ಪಾಠ, ಮೇನ್ ಪಾಠ ಇಲ್ಲಿ ಕಟ್ಟಾಗೈತೆ ನೋಡಿ. ಇದಕ್ಕೆ ಬೆಂಚ್ಗೆ ಪಾಠ ಸೆಟ್ ಜಾಸ್ತಿ ಇರಲ್ಲ. ಇದು ಮೇನ್ ಪಾಠ ಈ ಥರ ಕಟ್ಟಾಗೈತೆ, ಇಲ್ಲಿ ಕಟ್ಟಾಗೈತೆ. ಇಷ್ಟು ಬೆಡ್ ಎಕ್ಸ್ಟ್ರಾ ಬೆಡ್ ಇರುತ್ತೆ ಇಲ್ಲಿ, ಸೆಂಟರ್ ಬೋರ್ಡ್ ಸೆಂಟರ್ ಬರುತ್ತೆ ಇಲ್ಲಿ. ಅವ್ರು ಕಟ್ಟಾಗಿದ್ದು ಇಲ್ಲಿ, ಇಲ್ಲಿ ಕಟ್ಟಾದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಒಂದ್ ವೇಳೆ ಇಲ್ಲಿ ಏನಾರ ಕಟ್ಟಾಗಿತ್ತಂದ್ರೆ ಅಂದ್ರೆ ವೆಲ್ಡಿಂಗ್ ಮಾಡಿ ರೆಡಿ ಮಾಡಿ ಹಾಕೊಂಡು ಯೂಸ್ ಮಾಡ್ಬೋದಿತ್ತು. ಬಟ್ ಇಲ್ಲಿ ಕಟ್ಟಾದ್ರೆ ಏನು ಮಾಡಕ್ಕೆ ಬರಲ್ಲ, ವೇಸ್ಟೇಜ್ ಅದು, ಪಾಠ ಸೆಟ್ ವೇಸ್ಟ್ ಆಗೋತು. ಇದು ಹೆಂಗಾಯ್ತಪ್ಪ ಅಂದ್ರೆ, ನಾವು ರೋಡ್ ಬ್ರೇಕ್ ಮತ್ತೆ ಒಳ್ಳೆ ತೆಗ್ ಪಗ್ ಇರ್ತಾವ, ದೊಡ್ಡ ದೊಡ್ಡ ತೆಗ್ನಾಗ ಬ್ರೇಕ್ ಮಾಡ್ತೀವಿ ಜಾಸ್ತಿ. ಆ ತೆಗ್ನಾಗೆಲ್ಲ ಬ್ರೇಕ್ ಮಾಡಿದಾಗ ಆ ಬ್ರೇಕ್ ಹಿಡ್ದಾಗ ಈ ಟೈರ್ ಡಿಕ್ಸ್ ಇರುತ್ತಲ್ಲ ಟೈರ್, ಆ ತೆಗ್ನಾಗ ಬಿದ್ದಾಗ ಅವಾಗ ಕಟ್ ಹಾಕೋ ಜಾಸ್ತಿ. ಒಳ್ಳೆ ದೊಡ್ಡ ದೊಡ್ಡ ಹಂಪ್ಸ್ ಎಲ್ಲ ಜಿಗಿಸ್ತಿರ್ತೀವಿ ಅವಾಗಿನ ಮೂಮೆಂಟಿಗೆ. ಒಟ್ಟು ಹೆಂಗಾಗೈತೆ ಆಗೈತಿ, ಯಾವಾಗ ಆಗೈತೆ ಗೊತ್ತಿಲ್ಲ. ಒಟ್ಟು ನಾವು ಬರ್ಬೇಕಾರ ಅಲ್ಲಿ ಸರಿ ಇತ್ತು, ಇಲ್ಲಿ ಯಲ್ಲಾಪುರ ಘಾಟ್ ತಳಗಿಳಿದ್ರೆ ಆಗೈತೆ ಅದು. ಇವಾಗ ಪಾಠ ಎಮರ್ಜೆನ್ಸಿ ಕ್ಲ್ಯಾಂಪ್ ಹಾಕೊಂಡು ಲೋಡಿಂಗ್ ಹೋಗ್ಬೇಕಂತಿತ್ತು. ಎಮರ್ಜೆನ್ಸಿ ಕ್ಲ್ಯಾಂಪ್ ಹಾಕ್ತಾರೆ ಇಲ್ಲಿ ಒಂದು ಎಮರ್ಜೆನ್ಸಿ ಈ ಥರ ಕ್ಲ್ಯಾಂಪ್ ಹಾಕ್ಬಿಟ್ರೆ ಅದನ್ನ ಮತ್ತೆ ಏನೋ ನಡೀತೈತಿ. ಆದ್ರೆ ನಾವು ಇಲ್ಲಿದ್ರೆ ಕಲ್ಕತ್ತಾ ಹೋಗಿ ಕಲ್ಕತ್ತಿಂದ ರಿಟರ್ನ್ ವಾಪಸ್ ಮತ್ತೆ ಲೋಡ್ ಮಾಡ್ಕೊಂಡ್ ಬರ್ತೀವಲ್ಲ, ಮತ್ತೆ ಸಮಸ್ಯೆ ಆಗ್ಬಾರ್ದಲ್ಲ. ಇದು ಇವಾಗ ಮೇನ್ ಪಾಠ ಕಟ್ಟಾದಾಗ ಈ ಪಾಠ ಇದೆಯಲ್ಲ, ಈ ಪಾಠ ಏನಿರ್ತದಪ್ಪ ಅಂದ್ರೆ ಇದು ಕವರಿಂಗ್ ಪಾಠ ಅಂತಾರೆ ಇದಕ್ಕೆ. ಇದು ಸಪೋರ್ಟ್ ಇರುತ್ತೆ. ಇದು ಕಟ್ಟಾದಾಗ ಇದನ್ನ ಹುಡ್ಕೊಳೋದು, ಇದು ಇದು ಕಟ್ಟಾದ್ರೆ ಏನಾಗತ್ತಪ್ಪ ಅಂದ್ರೆ ಇದು ಮುಂದೆ ಹೋಗ್ಬಿಡ್ತೈತಿ, ಬ್ಯಾಲೆನ್ಸ್ ಇರಂಗಿಲ್ಲ, ಹೌಸಿಂಗ್ ಯಾಕಡೆ ಬೇಕಡೆ ಹೋಗ್ಬಿಡ್ತೈತಿ. ಕೆಲಸ ಮಾಡ್ತೀನಿ ಅಂತ ಹೇಳ್ಯಾರ, ಒಂದು ಆ ಗಾಡಿ ಕೆಲಸ ಮಾಡತ್ತಾರ, ಬೆಂಚ್ ಗಾಡಿ ಬೇರೆ ಗಾಡಿದು. ಇವಾಗ ನಾವೇನು ಮಾಡೋಣಪ್ಪ, ಊಟ ಗೀಟ ಮಾಡ್ಕೊಂಡ್ ಬರಕ್ಕೆ ಹೋಗ್ಬೇಕು. ಬೆಳಗ್ಗೆ ನಾಷ್ಟ ಮಾಡಿದ್ವಿ ಅಲ್ಲೇ ರೂಮ್ನಾಗ. ಒಳಗೆ ಟೈಮ್ ನೋಡಿದ್ರೆ ಎರಡೂವರೆ ಆಯ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿ ಮೊದಲೇ ಕೊಡ್ತಿದ್ವಲ್ಲ ಪ್ರಗತಿ ಕ್ಯಾ ರೋಡ್ ವ್ಯಾನ್ಸ್ ಅಂತ. ಇದು ಬಾಡಿ ಹೈಟ್ ಕಮ್ಮಿ ಇತ್ತು, ರೋರೋ ಟ್ರೈನಿಗೆ ಹೋಗ್ತಿತ್ತು. ಇವಾಗ ಹೈಟ್ ಮಾಡ್ಯಾರ, ರೋರೋ ಟ್ರೈನಿಂಗ್ ಅಂತೂ ಹಾಕಕ್ಕೆ ಬರಂಗಿಲ್ಲ. ರೋರೋ ಟ್ರೈನಿಂದ ಟ್ರಿಪ್ ಜಾಸ್ತಿ ಸಿಗಲ್ಲ. ಒಂದ್ ವೇಳೆ ಬೇರೆ ಕಡೆ ಹೋದಾಗ ಟನ್ನೇಜ್ ಮತ್ತು ಅವ್ರು ಏನು ಕೇಳ್ತಾರಪ್ಪ ಅಂದ್ರೆ ಗಾಡಿ ಹೈಟ್ ಕೇಳ್ತಾರ. ಹೈಟ್ ಕಮ್ಮಿ ಇರುತ್ತಂದ್ರೆ ಲೋಡ್ ಸಿಗ್ತಾ ಇರಲಿಲ್ಲ ಈ ಗಾಡಿಗೆ. ಅದಕ್ಕೋಸ್ಕರ ಏನು ಮಾಡ್ಯಾರಪ್ಪ ಅಂದ್ರೆ ಬಾಡಿನ ಹೈಟ್ ಮಾಡಿಬಿಟ್ರೆ ಇವಾಗ ನೋಡಲ್ಲಿ ಮತ್ತೊಂದು ಎರಡು ಫುಟ್ ಹೈಟ್. ಇದು ಬಿ ಎಸ್ ತ್ರೀ ಗಾಡಿ, ನಮ್ದಿರೋದು ಬಿ ಎಸ್ ಫೋರು, ಇದು ಬಿ ಎಸ್ ತ್ರೀ ಗಾಡಿ. ಅದ್ರ ಅದಕ್ಕಿಂತ ಗಾಡಿ ಪಿಕಪ್ ಮತ್ತು ರನ್ನಿಂಗ್ ಇದ್ರ ಇದಕ್ಕೆ ಜಾಸ್ತಿ ಐತಿ, ಅದಕ್ಕೆ ಕಮ್ಮಿ. ಬಿ ಎಸ್ ಫೋರ್ಗೆ ಜಾಸ್ತಿ ಇಲ್ಲ. ಇದೇನೈತಲ್ಲ B S three bench most powerful ಇದ್ದಂಗೆ ಐತಿ ಗಾಡಿ. ಬೆಂಕಿನ ಎಷ್ಟೈತೆ ಅಷ್ಟು ಬೆಂಕಿನ ಐತಿ. ಆ ಗಾಡಿಗಿಂತ ಈ ಗಾಡಿ ಜಾಸ್ತಿ ಪಿಕಪ್ ಪಿಕಪ್ ಆಯ್ತು. ಮೈಲೇಜ್ ಅಂದ್ರೆ ಅದಕ್ಕಿಂತ ಜಾಸ್ತಿ ಐತಿ ಇದು. ಮತ್ತು ನೋಡಕ್ಕೆ ಎರಡು ಟೆನ್ ವೀಲ್ ಗಾಡಿನ ಇದು ಐದು ಲಕ್ಷ ಚಿಲ್ಲರ್ ಹೊಡೈತಿ ಕಿಲೋಮೀಟ್ರ್, ಅದು ಮೂರು ಲಕ್ಷ ಹೊಡೈತಿ. ಅದಕ್ಕೆ ಇದಕ್ಕೆ ಎರಡು ಲಕ್ಷ ಕಿಲೋಮೀಟ್ರ್ ಡಿಫ್ರೆಂಟ್ ಐತೆ. ಆದ್ರೆ ಪಿಕಪ್ ಮೈಲೇಜು ಇದು ಚೆನ್ನಾಗೈತಿ, ಅದು ಸ್ವಲ್ಪ ಮೈಲೇಜ್ ಕಮ್ಮಿ ಐತಿ, ಪಿಕಪ್ ಕಮ್ಮಿ ಐತಿ ಅದು.
ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಫುಲ್ ತಗಡೆ ಎಲ್ಲ. ಈ ಕಡೆ ಎಲ್ಲ ರೆಡಿ ಮಾಡ್ಯಾರ ನೋಡಿ ಇಲ್ಲಿ. ಈ ಕಡೆ ಹೆಂಗೆ ಮಾಡ್ಯಾರ, ಅಟ್ಯಾಚ್ ಮಾಡಿಬಿಟ್ರ. ಫ್ರಿಜ್ ಬಾಡಿ ರೆಡಿ ಮಾಡತ್ತಾರ ಇದನ್ನ. ನಾರ್ಮಲ್ ಕಂಟೈನರ್ ಅಲ್ಲ, ಫ್ರಿಜ್ ಬಾಡಿ. ಅಂದ್ರೆ ಈ ಪ್ಲೇಟ್ ಪ್ಲೇಟ್ ಒಳಗೆ ಥರ್ಮಾಕೋಲು, ಥರ್ಮಾಕೋಲು ಒಳಗೆ ಮತ್ತೊಂದು ಪ್ಲೌಡ್ ಬರುತ್ತೆ, ಪ್ಲೌಡ್ ಒಳಗೆ ಸೀಟ್ ಬರುತ್ತೆ. ಹೋಗ್ಬೇಕಂತ ಮಾಡಿದ್ವಿ, ಹೋಟೆಲ್ ಇಲ್ಲಿ ದೂರ ಐತಿ. ಇಲ್ಲಿ ಏನಪ್ಪ ಅಂದ್ರೆ ಚಾ, ಪಪ್ಸ್, ಬನ್ನು, ಇಲ್ಲಿ ವಡಾಪಾವ್ ಇದೆ ನೋಡಿ ಇಲ್ಲಿ. ಇದು ವಡಾಪಾವು, ಇವು ಪಪ್ಸ್. ಇವಾಗ ಇದನ್ನ ತಿನ್ಕೊಂಡು ಸೀದಾ ಹೋಗೋಣ ಗಾಡಿ ಕೆಲಸ ಮಾಡ್ಸಕ. ಎಲ್ಲ ಫಾಟೋ ಸೆಟ್ ಎಲ್ಲ ಬಿಚ್ಚಿದ್ದಾರೆ ನೋಡಿ ಇವಾಗೆಲ್ಲ. ಇದು ಕಟ್ಟಾಗಿದೆ. ಇದು ಸೆಂಟ್ರ್ ಬೋಲ್ಟ್ ನೋಡಿ, ಇಲ್ಲಿ ಸೆಂಟ್ರ್ ಬೋಲ್ಟ್ ಇದೆ. ಇಲ್ಲಿ ಸೆಂಟ್ರ್ ಬೋಲ್ಟ್ ಬರುತ್ತೆ ಪಾಟ ಸೆಟ್ಟಿಂದ. ಇವು ಬೆಂಚ್ ಗಾಡಿ ಸಿಸ್ಟಮ್ ಹೆಂಗಿದೆ ನೋಡಿ ಇಲ್ಲಿ. ಬಾಕಿ ಗಾಡಿದೆಲ್ಲ ಪಾಟ ಸೆಟ್ ಎರಡು ಥರ ಇರುತ್ತೆ. ಯಾವ ಥರ ಅಂದ್ರೆ ಇಲ್ಲಿದೆ ನೋಡಿ, ಕವರಿಂಗ್ ಪಾಟ ಅಂತ ಬರುತ್ತಲ್ಲ, ಕವರ್ ಪಾಟ. ಇದು ಕವರ್ ಪಾಟ ಈ ಥರ ಬರುತ್ತೆ, ಒಂದು ಸೈಡು ಆ ಥರ ಬರುತ್ತೆ ಕವರ್ ಪಾಟ. ಮತ್ತು ನೆಕ್ಸ್ಟ್ ಅದು ಇದು ಮೇನ್ ಪಾಟ ಬರುತ್ತಲ್ಲ, ಮೇನ್ ಪಾಟ ಕಟ್ಟಾಗಿದೆ ಇಲ್ಲಿದೆ ನೋಡಿ. ಮೇನ್ ಪಾಟ ಒಂದು ಸೈಡ್ ಅಷ್ಟೇ ಸಿಮ್ಸ್ ಬುಷ್ ಬರುತ್ತೆ ಇದಕ್ಕೆ, ಇನ್ನೊಂದು ಸೈಡ್ ಇರಂಗಿಲ್ಲ. ಇನ್ನೊಂದು ಸೈಡ್ ಯಾವ ಥರ ಇರುತ್ತಪ್ಪ, ಈ ಥರ ಇದೆ ನೋಡಿ, ಖಾಲಿ ಇರುತ್ತೆ, ಸಿಮ್ಸ್ ಬುಷ್ ಬರಂಗಿಲ್ಲ ಇದಕ್ಕೆ. ಇದೇ ಬ್ಯಾಲೆನ್ಸ್ ಇದ್ರ ಮ್ಯಾಗ ನಡಿತೈತಿ ಇದು. ಇದು ಇಲ್ಲೇ ಬ್ಲಾಕ್ ಆಗಿರ್ತೈತಿ, ಲಾಕ್ ಲಾಕ್ ಇಲ್ಲೇ ಇಷ್ಟೇ ನಾರ್ಮಲಾಗಿ ವರ್ಕ್ ಆಗ್ತಾ ಇರ್ತೈತಿ. ಇಲ್ಲಿ ಇದೆಯಲ್ಲ, ಇಲ್ಲಿ ಇಷ್ಟೇ ವರ್ಕ್ ಆಗುತ್ತೆ ಇದು. ಇದು ಬೆಂಚ್ ಬೆಡ್ ಸಿಸ್ಟಮ್. ಇವಾಗ ಹೊಂಟಿವಿ ಗಾಡಿ ತೊಗೊಂಡು ಬೈಕಂಪಡಿಯಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು. ಹಿಂದಗಡೆ ಆಗಲೇ ಬ್ಯಾಳಿ ಎಲ್ಲ ಖಾಲಿ ಮಾಡಿದ್ವಲ್ಲ, ತಾಡ್ಪಲೆಲ್ಲ ಹಂಗೆ ಇದ್ದು ಎಲ್ಲ ಜಾಡಿಸಿ ನಮ್ಮ ಮಾಂತೇಶ್ ಬಂದನ ಕರ್ಕೊಂಡು ಕೆಲಸ ಎಲ್ಲ ಮಾಡಿದ್ವಿ. ಇವಾಗ ಹೊಂಟಿವಿ ಸೀದಾ ಪುತ್ತೂರು. ಎಲ್ಲಿದ್ರೆ ಪುತ್ತೂರು ಹೊಂಟಿವಿ ಲೋಡಿಂಗಿಗೆ. ಆ್ಯಕ್ಚುಲಿ ಇವತ್ತ ಲೋಡ್ ಇತ್ತು ನಮ್ಮ ಗಾಡಿಗೆ ಅದು. ನಾವೇನು ಮಾಡಿದಪ್ಪ, ನಮ್ಮ ಪಾಠ ಒಂದು ಕಟ್ಟಾಗಿತ್ತಲ್ಲ, ಅದ್ರ ಸಂಬಂಧ ಲೇಟ್ ಆಯಿತು. ಇಲ್ಲಪ್ಪ ಅಂದ್ರೆ ಮತ್ತೆ ಇವತ್ತು ಲೋಡ್ ಆಗಿ ಮತ್ತೆ ಹೋಗ್ತಾ ಇರ್ತಿದ್ವಿ. ಹಿಂಗೆ ಒಂದೊಂದು ಟೈಮ್ ಹಂಗಾಗುತ್ತೆ, ಒಂದು ಟೈಮ್ ಹಿಂಗಾಗುತ್ತೆ, ಏನು ಮಾಡಕ್ಕೆ ಬರಂಗಿಲ್ಲ. ಗಾಡಿ ಎಲ್ಲ ತೊಗೊಂಬಂದು ಇಲ್ಲಿ ಮಂಗಳಾದೇವಿ ಸರ್ಕಲ್ಗೆ ಹಚ್ಚಿದ್ವಿ. ಇವಾಗ ಏನಪ್ಪ ಅಂದ್ರೆ ರೂಮಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಬಿಟ್ಟರೆ ಸೀದಾ ಪುತ್ತೂರಿಗೆ ಹೋಗ್ಬೇಕು. ನೈಟು ನೈಟ್ ಹೋಗೋದಾಗುತ್ತೋ ಗೊತ್ತಿಲ್ಲ, ಏನು ಬೆಳಗ್ಗೆ ಎದ್ದು ಹೋಗೋದಾಗುತ್ತೋ ಗೊತ್ತಿಲ್ಲ. ಯಾವುದಂತ ಹೋದ್ಮೇಲೆ ಇನ್ನೂ ಫೋನ್ ಮಾಡಿ ಹೇಳಿಲ್ಲ, ಅವ್ರು ಹೇಳಿದ್ಮೇಲೆ ಹೋದ್ರೆ ಆಯಿತು.
The next day.
ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಮಂಗಳೂರಿಂದ ಇವಾಗ ಪುತ್ತೂರಿಗೆ ಹೋಗ್ತಾ ಇದ್ದೀನಿ. ಅಂದರೆ ಪುತ್ತೂರು ಸನಿಯಕ್ಕೆ ಬಂದೀನಿ ಇವಾಗ. ಸುಳ್ಯ ಮೈಸೂರು ರೋಡ್ ಇದು, ಮಡಿಕೇರಿ ರೋಡ್. ಸೊ ಬೆಳಗ್ಗೆ ನೋಡಿದರೆ ಕ್ಲೈಮೇಟ್ ಮಾತ್ರ ಅಲ್ಟಿಮೇಟ್ ಸಖತ್ತಾಗಿದೆ ವ್ಯೂ.
ಯಾಕಪ್ಪ ಅಂದ್ರೆ ಈ ಮಂಗಳೂರು ಸೈಡಲ್ಲಿ ಜಾಸ್ತಿ ನಮಗೆ ಕೋಲ್ಡ್ ಕ್ಲೈಮೇಟ್ ಸಿಗೋದು ಚಳಿಗಾಲದಲ್ಲಿ, ಅದು ಬೆಳಗಿನ ಜಾಬ ಮಾತ್ರ. ಉಳ್ಕಿ ಟೈಮ್ನಲ್ಲಿ ಎಲ್ಲ ಬೆಂಕಿನ ಹಂಗೆ ಜಳನ ಜಳ, ಕುಂತ್ರು ಜಳ, ಮಲ್ಕೊಂಡ್ರು ಜಳ, ಈ ಥರ ಬೆವ್ರು ಬರ್ತಾನೆ ಇರ್ತೈತೆ ಬಾಡಿ ಒಳಗೆ. ಇವಾಗ ಏನಪ್ಪ ಅಂದ್ರೆ ಸೀದಾ ಕ್ಯಾಂಪ್ಕೋ ಚಾಕ್ಲೇಟಿಗೆ ಹೋಗಿ ಲೋಡ್ ಮಾಡಕ್ಕೆ ಹೋಗ್ಬೇಕು. ನಿನ್ನೆ ನೈಟ್ ಯಾಕೆ ಬರಲಿಲ್ಲಪ್ಪ ಅಂದ್ರೆ, ನಿನ್ನೆ ನೈಟು ಸುಮ್ಮನೆ ರೂಮಿಗೆ ಹೋಗಿದ್ವಿ, ಬರಕ್ಕೆ ಬೇಸರ ಆಯ್ತು, ಹಂಗೆ ರೂಮ್ನಾಗ ಮಲ್ಕೊಂಡಿವಿ. ಬೆಳಗ್ಗೆ ಎದ್ದು ಹೋದ್ರೆ ಆಯ್ತಂತ ಅಂದ್ಕೊಂಡು ಸೀದಾ ಬೆಳಗ್ಗೆ ಎದ್ದು ಬರ್ತಾ ಇದೀವಿ. ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಹತ್ರ ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಗಾಡಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸ್ಕೊಂಡು ಇಲ್ಲೇ ನಾಷ್ಟ ಮಾಡೋಣ ಅಂತ. ನಾಷ್ಟ ಮಸಾಲೆ ದೋಸೆ, ಮಸಾಲೆ ದೋಸೆ ನಾಷ್ಟ ಚೆನ್ನಾಗಿರುತ್ತೆ. ಇದು ಯಾವ ದೋಸೆ ಅಂದ್ರೆ ತುಪ್ಪದ ದೋಸೆ, ಇದು ತುಪ್ಪ ಹಚ್ಚಿರ್ತಾರ, ಹಾಗಾಗಿ ಇದು ತುಪ್ಪದ ದೋಸೆ. ಇದನ್ನೂ ತಿನ್ಬೇಕಂತೇಳಿ ಇದನ್ನೂ ಟೇಸ್ಟ್ ಮಾಡತ್ತೀನಿ, ಚೆನ್ನಾಗಿದೆ. ಗಾಡಿ ಎಲ್ಲ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿವಿ, ಲೋಡ್ ಮಾಡ್ತಾ ಇದಾರೆ ಗಾಡಿ. ಅದು ಇನ್ನೊಂದು ತಾಸ್ನಾಗ ಗಾಡಿ ಲೋಡ್ ಆಗುತ್ತಾ. ಲೋಡೆಲ್ಲ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಇವಾಗ ಇರೋ ಬಾಕ್ಸ್ ಐಟಮ್ಸ್ ಫುಲ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಲೇಬರ್ಸ್ ಇವರೆಲ್ಲ ಹೋಗಿ ಇಟ್ಟು, ಅಂದ್ರೆ ಡ್ಯಾಮೇಜ್ ಎಲ್ಲ ಆಗ್ಬಾರ್ದಲ್ಲ, ಭಾರಿ ಸೂಕ್ಷ್ಮಿ. ಲೋಡ್ ಆಗಿಲ್ಲ, ಬಿಲ್ ಎಲ್ಲ ಕೊಟ್ರು ಇವಾಗ. ಇವಾಗ ಏನಪ್ಪ ಅಂದ್ರೆ ಸೀದಾ ಗಾಡಿ ತೊಗೊಂಡು ಹೊರಗಡೆ ಹೋಗೋಣ, ಡೀಸೆಲ್ ಹಾಕ್ಸ್ಕೊಂಡ್ ಬರಾಕ. ಮಧ್ಯಾಹ್ನ ಒಂದು ಗಂಟೆ ಅಂತ ಎಲ್ಲ ಕೊಟ್ರು ಇವಾಗ. ಈ ಟ್ರಿಪ್ ಬೇಗ ಆಯ್ತು ಇವಾಗ, ಒಂದೊಂದು ಟೈಮ್ನಲ್ಲಿ ಅಷ್ಟೇ ಲೇಟ್ ಆಗಿರ್ತೈತಿ. ಇವಾಗ ಡೀಸೆಲ್ ಹಾಕ್ಸಕ್ಕೆ ಬಂದೀವಿ, ಡೀಸೆಲ್ ಹಾಕ್ತಾ ಇದಾರೆ ಗಾಡಿಗೆ. ಫುಲ್ ಟ್ಯಾಂಕ್ ಎಷ್ಟು ಹಿಡಿತೈತಿ ನೋಡೋಣ ಅಂತ. ಹೈದರಾಬಾದ್ ಟ್ರಿಪ್ಪಿಂದ ಕಿಲೋಮೀಟ್ರ್ ನೋಡಿದೆ, ಎರಡು ಸಾವಿರದ ಎರಡುನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗೈತಿ. ಇಲ್ಲಿದ್ರ ಕಿಲೋಮೀಟ್ರ್ ಜೀರೋ ಮಾಡಿದ್ನೆ. ಇಲ್ಲಿದ್ರ ಹೈದರಾಬಾದ್ ಹೋಗಿ, ಹೈದರಾಬಾದಿಂದ ಬೀದರ್, ಬೀದರಿಂದ ಮಂಗಳೂರು ಮತ್ತು ಹೆಬ್ರಿ ಹೋಗಿ ಬಂದು ಖಾಲಿ ಮಾಡಿಕೊಂಡು ಇಲ್ಲಿ ಬಂದು ನಿಂತೀವಿ. ಎಷ್ಟು ಕಿಲೋಮೀಟ್ರ್ ಆಗೈತೆ, ಮೈಲೇಜ್ ಎಷ್ಟಿದೆ ನೋಡಿ, ಮೈಲೇಜು ಫೋರ್ ಪಾಯಿಂಟ್ ಫೋರ್. ಹ್ಞೂ ಮೈಲೇಜ್ ಜಾಸ್ತಿನೇ ಬಂದಿದೆ, ನಾಲ್ಕು ಮೈಲೇಜ್ ಬಂದಿರ್ಬೋದು. ಎಮ್ ಟಿ ಒನ್ ಸ್ವಲ್ಪ ಒಳ್ಳೇದೈತಲ್ಲ. ಇವಾಗ ಜೀರೋ ಮಾಡೋಣ, ಜೀರೋ ಕಿಲೋಮೀಟ್ರ್ ಜೀರೋ ಮಾಡೋಣ. ಜೀರೋ ಆಯಿತು. ಇವಾಗೆಲ್ಲ ಡೀಸೆಲ್ ಹಾಕ್ಸಿದ್ವಿ. ಇವಾಗ ಏನಪ್ಪ ಅಂದ್ರೆ ಡೀಸೆಲ್ ಎಷ್ಟು ಹಾಕ್ಸಿದ್ವಪ್ಪ ಅಂದ್ರೆ ಮುನ್ನೂರ ಇಪ್ಪತ್ತೈದು ಲೀಟ್ರ್ ತೊಂಬತ್ತ್ಮೂರು ಪಾಯಿಂಟ್ ಹಿಡಿದಿದೆ. ಇವಾಗ ಗಾಡಿ ಸ್ವಲ್ಪ ಗ್ಲಾಸ್ ಎಲ್ಲ ತೊಳ್ಕೊಂಡು, ಶೂ ಎಲ್ಲ ತೊಳ್ಕೊಂಡು ಇಲ್ಲಿಂದ ಹೊಡೋಣ ಬೇಗ, ಆದಷ್ಟು ಕೋಲ್ಕತ್ತಾ ಬೇಗ ಹೋಗಿ ಮುಟ್ಟಬೇಕಂತ ಹೇಳ್ಯಾರ. ಬನ್ನಿ ಗಾಡಿ ಎಲ್ಲ ತೊಳ್ಕೊಂಡು ಹೋಗೋಣ ಇವಾಗ. ಇವಾಗ ಏನಪ್ಪ ಅಂದ್ರೆ ಗಾಡಿ ಎಲ್ಲ ತೊಳ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಫುಲ್ ರೆಡಿ ಆಗಿಬಿಟ್ಟಿವಿ. ಬರ್ರಿ ಇವಾಗ ಇಲ್ಲಿಂದ ಹೊರಡೋಣ. ಸೀದಾ ಬಿಟ್ರೆ ನಾನ್ ಸ್ಟಾಪ್ ಹೋಗ್ತಾ ಇರಬೇಕು. ಕೋಲ್ಕತ್ತಾ trip start.
ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ನೆಲ್ಯಾಡಿ ಬಂದಿದ್ವಿ, ಗಾಡಿ ತರಬಿದ್ದೆ. ಇಲ್ಲೇ ಫೈವ್ ಜಿ ನೆಟ್ವರ್ಕ್ ಇತ್ತು, ಹಾಗಾಗಿ ಗಾಡಿ ತರಬಿ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಎಡಿಟ್ ಮಾಡಿ ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರೆ ಹಾಗೆ ಅವರು ಹೋಗ್ತಾ ಇದ್ರು ಅರ್ಜೆಂಟ್ನಾಗ, ನಾವು ಹಂಗೆ ಬರ್ತಾ ಇದ್ವಿ, ಹಂಗೆ ಹಾಯ್ ಅಂದು ಹೋಗ್ತಾ ಇದ್ವಿ. ಬರ್ರಿ ಇವಾಗ ಹೋಗೋಣ ಇಲ್ಲಿದ್ರೆ. ಇವಾಗ ಜಸ್ಟ್ ಗುಂಡಿ ಚೆಕ್ ಪೋಸ್ಟಿಗೆ ಬಂದ್ವಿ. ಇವಾಗ ನೋಡಿಲ್ಲ ಇಲ್ಲೇ ಚಾ ಕುಡಿಬೇಕಂತ ಬಂದ್ವಿ. ಹಾಗೆ ನಮ್ಮ ಒಬ್ರು ಅನ್ನಾರ್ ಸಿಕ್ಕರೆ ಸಬ್ಸ್ಕ್ರೈಬರ್, ಇವ್ರು ಕೂಡ ಮಾತಾಡ್ಕೊಂತ ಇಲ್ಲೇ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಅವ್ರದ್ದು ವೈಟ್ ಗಾಡಿ ಇದೆ ಮುಂದೆ.
ಗುಂಡ್ಯಾ ಮಾಮೂಲಿ V L S truck.
ಚಾ ಎಲ್ಲ ಕುಡ್ಕೊಂಡು ಹೋಗ್ತಾ ಇದ್ವಿ ಇವಾಗ. ಆ ಮುಂದ್ಗಡೆ ಒಂದು ಸಿಕ್ಸ್ ವೀಲ್ ಗಾಡಿ ಇದೆಯಲ್ಲ, ಆ ಗಾಡಿ ಇದು. ನಾವು ಗಾಡಿ ಇಬ್ರು ಕೂಡ ಹೋಗ್ತೀವಿ ಇವಾಗ ಘಾಟಿ ಏರ್ಸ್ಕೊಂಡ. ಅವನು ಹೊಂಟ ಜಮ್ಮನಂಗ ಸಿಕ್ಸ್ ವೀಲ್ ಐತೆ ಒಂದು, ನಮ್ ನೋಡಿದ್ರೆ ಟೆನ್ ವೀಲ್. ಇಲ್ಲೇನಾಗ್ಯದಪ್ಪ ಸಮಸ್ಯೆ, ಕಾರ್ ಏನೋ ಬೆಂಚ್ ಗಾಡಿ ಟಚ್ ಗಾಡಿಗೆ ಟಚ್ ಮಾಡ್ಯಾನ ಕಾರ್ ಗಾಡಿಗೆ. ಅವನು ತಮಿಳ್ನಾಡ್ದವ, ಏನೋ ಕಾರ್ ಗಾಡಿ ಏನೋ ಟಚ್ ಆಗಿರ್ಬೇಕ ಸ್ವಲ್ಪ, ಅದಕ್ಕೆ ಜಗಳ ಮಾಡತ್ತಾರ ಅವರು. ಇವಾಗ ಎಲ್ಲಿ ಬಂದೀವಪ್ಪ ನಾವು ಅಂದ್ರ ಶಾಂತಿಗ್ರಾಮ್ ಟೋಲ್ ಹಾಸನ್ ದಾಟಿ ಮುಂದೆ ಒಂದ್ ಸೈಡ್ ಹಾಕಿನಿ. ನಮ್ದೊಂದು ಬೆಂಗಳೂರಾಗಿದ್ರೆ ಸಿಕ್ಸ್ಟೀನ್ ಗಾಡಿ ಬರತೈತಿ. ಆ ಗಾಡಿಯಾಗ ಒಂದು ಟೈರ್ ತಗೊಂಡು ನಮ್ಮ ಗಾಡಿಗೆ ಸ್ಟೆಪ್ನಿ ಹಾಕೊಂಡು ಹೋಗ್ಬೇಕು. ನಮ್ಮ ಗಾಡಿ ಸ್ಟೆಪ್ನಿನ ಬೇರೆ ಗಾಡಿ ಕೊಟ್ಟಿದ್ವಿ ನಾವು. ನಾನು ಹಂಗೆ ಮರ್ತು ಬಂದ್ಬಿಟ್ಟೀನಿ, ಇಲ್ಲಿ ಬಂದ ಮೇಲೆ ನೆನಪಾಗಿ ದಾರ್ಯಾಗ. ಹಂಗಾಗಿ ಸ್ಟೆಪ್ನಿ ಇಲ್ಲ, ಸ್ಟೆಪ್ನಿ ಹಾಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಇಲ್ಲೇ ರೆಸ್ಟ್ ಮಾಡೋಣ. ಆ ಗಾಡಿ ಬರಲಿ, ಬಂದಮೇಲೆ ಹಾಕ್ಕೊಂಡು ಹೋದ್ರೆ ಆಯ್ತು. ಇವಾಗ ಏನಪ್ಪ ಇಲ್ಲೇ ಮಧ್ಯಾಹ್ನ ಏನೋ ಸರಿಯಾಗಿ ಊಟ ಮಾಡಿಲ್ಲ, ಇಲ್ಲೇ ಹೋಗಿ ಏನಾರು ತಿನ್ಕೊಂಡು ಬರೋಣಂತ. ಸಿಗುತ್ತೆ ರೈಸ್ ಐಟಮ್ಸ್ ಏನಾರು ಸಿಗ್ಬೋದು. ಇವಾಗ ಊಟಕ್ಕೆ ಏನಪ್ಪ ಅಂದರೆ ಎಗ್ ರೈಸ್ ಆಮ್ಲೆಟ್ ಅಷ್ಟೇ ಅಂತ, ಮತ್ತು ಬೇರೆ ಐಟಮ್ಸ್ ಏನಿಲ್ಲ. ನಾನು ತರ್ಬೋದು ಇಂತಲ್ಲಿ ಬಂದು ತರ್ಬೀನಿ. ಎಗ್ ರೈಸ್ ಉಳ್ಳಾಗಡ್ಡಿ ಹಾಕ್ಯಾನ ಮ್ಯಾಗ, ಏನು ಅಡ್ಡಿ ಇಲ್ಲ, ಸಾಕು. ಇದನ್ನ ತಿನ್ಕೊಂಡು ಹೋಗೋಣಂತ ಇವಾಗ. ಇವಾಗೆಲ್ಲ ರೈಸ್ ಎಲ್ಲ ತಿನ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಇಲ್ಲಿಂದ ಹೋಗೋಣ ಬರ್ರಿ. ಅವರು ಇನ್ನೂ ಇಲ್ಲೇ ಬರ್ತೀನಿ ಅಂತ ಹೇಳಿದ್ರೆ ಇಲ್ಲ, ಅವ್ರು ದೂರ ಅದಾರಂತ, ನಾವ ಅಲ್ಲಿಗೆ ಹೋಗೋಣ ಅಂತ. ಇಲ್ಲಿದ್ರೆ ಇನ್ನೊಂದು ಟೋಲ್ ಬರುತ್ತಲ್ಲ ನೆಕ್ಸ್ಟ್ ಐವತ್ತು ಕಿಲೋಮೀಟ್ರು, ಅಲ್ಲಿಗೆ ಹೋಗೋಣ. ಅದಕ್ಕಿಂತ ಹಿಂದೆ ಒಂದು ಟೋಲ್ ಐತಿ, ಅಲ್ಲಿಗೆ ಹೋಗೋಣ ಅಂತ. ಇವಾಗ ಟೈರ್ ಎಲ್ಲ ಹಾಕೊಂಡೀನಿ ರೀ. ಇವಾಗ ಏನಪ್ಪ ಅಂದ್ರೆ ಬರ್ರಿ ನಾವು ಹೋಗೋಣ. ಡ್ರೈವರ್ ಏನೋ ಮಲ್ಕೋತೀನಿ ಅಂದಾನ. ಅಂದ್ರೆ ಲಕ್ಷ್ಮಣ ಅಂತ ಇದ್ನಲ್ಲ ಅವರು, ಅವಂಗ ನಿದ್ದೆ ಜೋರೈತಿ, ಮಲ್ಕೊಲಿ. ನಾನಾ ಬಿಚ್ಚಿ ಹಾಕೊಂಡೆ. ಈ ಥರ ಒಂದು ಟೈರ್ ಲಿಫ್ಟ್ ಹೌಸಿಂಗ್ ಟೈರ್, ಇದ್ರಾಗ ಲಿಫ್ಟಿನ ಟೈರ್ ಬರುತ್ತಲ್ಲ, ಅದರ ಒಂದು ಟೈರ್ ತೆಗೆದು ಹಾಕೊಂಡೆ. ಬರ್ರಿ ಇವಾಗ ಇಲ್ಲಿದ್ರೆ ಸ್ಟಾರ್ಟ್ ಮಾಡೋ ನಮ್ಮ ಪ್ರಯಾಣ.
ಇವಾಗ ಇಲ್ಲಿ ಮುಂದೆ ಒಂದು ಗಾಡಿ ಹೋಗ್ತಾ ಇದೆಯಲ್ಲ ಹೊಸಪೇಟೆಗೆ, ಇದು ರೀಲ್ ಏರಿಯಾರ ಅವರು, ಕೆಬ್ಬಿಣದ ರೀಲ್ ಸ್ಟೀಲ್ ಅಂತಾರಲ್ಲ, ಸ್ಟೀಲ್ ಎಲ್ಲ ಫುಲ್ ಲೆಫ್ಟಿಗೆ ಬಾಗಿಬಿಟ್ಟಿದೆ ನೋಡು. ಅಷ್ಟು ಗಾಡಿ ಲೆಫ್ಟ್ ಮೂವ್ಮೆಂಟಲ್ಲಿ ಹೋಗ್ತಾ ಇದೆ. ಈ ಥರ ಆದಾಗ ಗಾಡಿ ಡ್ರೈವಿಂಗ್ ಮಾಡೋದು ಒಳ್ಳೆ ಎಲ್ಲರ ತಗ್ಗು ದಿಬ್ಬ ಇಳಿಸ್ಬೇಕಾದ್ರೆ ಭಾಳ ಭಾಳ ಕಷ್ಟ. ಯಾಕಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಗಾಡಿನ ಪಲ್ಟಿ ಆಗಿಬಿಡ್ತೈತಿ. ಅದರ ಒಂದು ಅಷ್ಟು ರೀಲ್ ಅಲ್ಲ ನೋಡಿ, ಗಾಡಿ ಫುಲ್ ಬಾಗೈತಿ ಅರ್ಧಕ್ಕರ್ಧ. ಅವನು ಡ್ರೈವರ್ ಸ್ವಲ್ಪ ಅದ್ರಾಗ ಗಿಮ್ಮನ ಹೊಂಟಾನ. ಯಾವತ್ತಲೂ ಮಾಲ ಮೆಟಲ್ಸ್ ಇರ್ತಾರೆ, ರೈಟಿಗೆ ಜಾಸ್ತಿ ಇರಬೇಕು. ಇದು ಏನಾಗ್ಬಿಟ್ಟೈತೆ ಅಂದ್ರೆ ಸರ್ದ್ಕೊಂಡ್ಬಿಟ್ಟದ ಮಾಲೆಲ್ಲ, ಎಲ್ಲ ಲೆಫ್ಟಿಗೆ ಬಂದ್ಬಿಟ್ಟೈತಿ. ಇದು ಹೈವೇ ರೋಡಾಗ ಹೋದ್ರೆ ಏನು ಪರವಾಗಿಲ್ಲ, ಬಟ್ ಏನಪ್ಪ ಅಂದ್ರೆ ಎಲ್ಲಾರ ಕಚ್ಚಾ ರೋಡ್ನಾಗ ಸಿಂಗಲ್ ರೋಡ್ನಾಗ ಲೆಫ್ಟಿಗೆ ಡೌನಲ್ಲಿ ಇರುತ್ತಲ್ಲ, ಅಲ್ಲಿ ಹೋದ್ರೆ ಸಮಸ್ಯೆ. ಆ ಡ್ರೈವರಿಂಗ್ ಕಷ್ಟ, ಏನು ಮಾಡಲಿ ಅಂತಿರ್ತ ನಾವು. ಇಲ್ಲಿ ನೋಡ್ರಿ, ಇವಾಗ ಬೆಂಗಳೂರು ಸಿಟಿ ಅಂತೂ ಆರಾಮಾಗಿ ಪಾಸ್ ಮಾಡಿದೆ. ಬೆಂಗಳೂರು ಹೊಸಕೋಟೆ ಇದೆಯಲ್ಲ, ಹೊಸಕೋಟೆ ದಾಟನ ನೋಡಿಲ್ಲ. ಹೊಗಿಮಂಜ್ ಎಷ್ಟು ಇದೆಯಪ್ಪ ಅಂದ್ರೆ ರೋಡೇ ಕಾಣ್ತಾ ಇಲ್ಲ ಮುಂದಗಡೆ ಹೋಗೋ ರೋಡು. ಇಷ್ಟೊಂದು ಹೊಗಿಮಂಜು ಬೀಳ್ತೈತಪ್ಪ ಅಂದ್ರೆ ನನಗೆ ಒಂಥರ ಬೇಜಾರಾಗೋತು. ನೋಡಿಲ್ಲ, ಕ್ಯಾಮ್ರಾದಾಗಿನ ಕ್ಲಿಯರಿಟಿಯಾಗಿ ಕಾಣ್ತೈತಿ, ಆದ್ರೆ ನಾವು ನೋಡು ನಮ್ಮ ಕಣ್ಣಿಗೆ ಅಷ್ಟೊಂದು ಕ್ಲಿಯರ್ ಕಾಣಂಗಿಲ್ಲ. ಹೌದಾ, ಮೂವತ್ತು ಸ್ಪೀಡ್ ಹೊಂಟೀವಿ ನಾವು, ಬರೀ ಮೂವತ್ತು ಸ್ಪೀಡ್.